1 ಕೋಟಿ 16 ಲಕ್ಷ ಕಾರ್ಡ್ಗಳಿಗೆ ನಾವು ಹಣವನ್ನು ಕ್ರಮಬದ್ಧವಾಗಿ ಕೊಟ್ಟಿವಿ.
ಫೆಬ್ರವರಿ.
ಅದನ್ನು ಅಕ್ಕಿ ಕೇಂದ್ರ ಸರ್ಕಾರದವರು ಕೊಡೋಕ್ಕಾಗದೇ ಇದ್ದ ಕಾರಣ ನಾವು ಹಣವನ್ನು ಕೊಡುವಂಥ ವ್ಯವಸ್ಥೆ ಮಾಡಿಕೊಂಡಿವಿ DBT ಮುಖಾಂತರ. 1 ಕೋಟಿ 16 ಲಕ್ಷ ಕಾರ್ಡ್ಗಳಿಗೆ ನಾವು ಹಣವನ್ನು ಕ್ರಮಬದ್ಧವಾಗಿ ಕೊಟ್ಟಿವಿ. 95% ಕಾರ್ಡ್ಗಳು ಕೊಟ್ಟಿದ್ದೀವಿ. ಆ ಕೊಡುವಂಥ ಕಾಲದಲ್ಲಿ ಕ್ರಮಬದ್ಧವಾಗಿ ಕೊಟ್ಟಿದ್ದೀವಿ. 5 ತಿಂಗಳಲ್ಲಿ ಖರ್ಚು ಮಾಡಿರೋದು. July, August, September, October, November, December, ಈಗ ಜನವರಿ ಕೊಡ್ತಾ ಇದ್ವಿ. ಅಂದರೆ 5ರಿಂದ 6 ತಿಂಗಳಿಗೆ ನಾವು ಖರ್ಚು ಮಾಡಿರೋದು. ಮಾನ್ಯ ವಿರೋಧ ಪಕ್ಷದ ನಾಯಕರು ವರ್ಷದಲ್ಲಿ ಅಂತ ಹೇಳಿದ್ರಲ್ಲ, ವರ್ಷಕ್ಕೆ ಅಂದಾಜು ಮಾಡ್ಕೊಂಡಿದ್ದೀವಿ 10,700. ಆದರೆ ಆ್ಯಕ್ಚುಲಿ ಖರ್ಚಾಗ್ತಾ ಇರೋದು 100ಕ್ಕೆ 95 ಭಾಗ ಕಾರ್ಡ್ಗಳು ಕೊಡ್ತಾ ಇದ್ದೀವಿ. ಕೊಡೋವಾಗ ಎಷ್ಟು ಖರ್ಚಾಗಿದೆ ಅಷ್ಟು ಖರ್ಚಾಗಿದೆ. ನಾವು ಬಡ್ಜೆಟ್ನಲ್ಲಿ ಪ್ರಾವಿಷನ್ ಮಾಡಿರೋ ದುಡ್ಡು ಹಣ ಎಲ್ಲ ಖರ್ಚು ಮಾಡಬೇಕು ಅಂತ ಅಲ್ಲ, ಗ್ರಾಹಕರಿಗೆ ಸೇರಿದೆಯಾ ಇಲ್ಲ ಅನ್ನೋದೇ ಮುಖ್ಯ.
ಓಕೆ, ರೈಟ್,
ಅದರಲ್ಲಿ 100ಕ್ಕೆ 95 ಭಾಗ ಸೇರಿಸಿದ್ದೀವಿ.
ಓಕೆ, ಸಂತೋಷ.
ಆಯ್ತು ಸರಿ.
ಹಿರಿಯರಾದಂಥ ಮುನಿಯಪ್ಪನವರು ಕೇಂದ್ರದ ಸಚಿವರಾಗಿದ್ದರು, ಇಲ್ಲೂ ಕೂಡ ಸಚಿವರಾಗಿದ್ದಾರೆ.
5% ಏರ್ಪೇರ್ ಇರ್ಬೋದು.
ನಿಮಗೆ ನಂದೇನು ಇದಿಲ್ಲ.
ವಾಸ್ತವಾಂಶ ಹೇಳಿದ್ದೀನಿ, ನೀವು ಮಾತಾಡಿ, ನೀವು ಮಾತಾಡಿ.
ನಾನು ಇದನ್ನ ಫೆಬ್ರವರಿವರೆಗೂ ಕೊಟ್ಟಿದ್ದೀನಿ. ನನಗೆ ಇರುವಂಥ ಕಾಮನ್ ನಾಲೆಡ್ಜು, ನನಗೆ ನಿಮಗೆ ಎಲ್ಲರಿಗೂ ಕಾಮನ್ ಅಂತ ಹೇಳಿದ್ರೆ, ಬಡ್ಜೆಟಲ್ಲಿ ನಾವು ಪ್ರಾವಿಷನ್ ಏನು ಮಾಡ್ತೀರಿ? ಸುಮ್ಮನೆ ಮಾಡಲ್ಲ ಯಾರು, ಸುಮ್ಮನೆ ಮಾಡ್ತೀರಾ? ನಾವು ಅಧಿಕಾರಿಗಳು ಮುಖ್ಯಮಂತ್ರಿ ಸಭೆ ಕರೀತಾರೆ, ಅಧಿಕಾರಿಗಳು ಮೀಟಿಂಗ್ ಮಾಡ್ತೀರಿ, ಎಷ್ಟು ಬೇಕಾಗ್ಬೋದು, ಯಾವ್ಯಾವ ಇಲಾಖೆಗೆ ಎಷ್ಟೆಷ್ಟು ಬೇಕಾಗ್ಬೋದು, ಯಾವ್ಯಾವ ಹೆಡ್ಸ್ ಇದೆ, ಆ ಹೆಡ್ ಪ್ರಕಾರ ಅಲಾಟ್ ಮಾಡುವಂಥದ್ದು. ಸುಮ್ಮನೆ ಹಾಗೆ ಕೊಡಲ್ಲ. ಖರ್ಚು ಮಾಡಿಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು ಅಷ್ಟೇ. ನೀವು ಮಾಡಿಲ್ಲ ಅನ್ನೋದಕ್ಕೆ ಕ್ಲಾರಿಫಿಕೇಶನ್.